ನೋಡಿ ಇಲ್ಲಿ ಬೀಟ್ರೋಟ್ ಹೆಂಗೆ ಮೇದವ. ಹಾಂ, ಇದಕ್ಕೆ ಯಾರು ಸ್ಪಂದಿಸೋರಿಲ್ಲ, ಇದನ್ನ ಯಾರು ಏನಂತ ಕೇಳೋರಿಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟು ಏನಕ್ಕೆ? ಹಾಂ, ಬೆಳಗ್ಗೆ 4 ಗಂಟೆಯಿಂದ ಆನೆ ಬಂದಿದೆ ನಮ್ಮ ಜಮೀನಿಗೆ, ಬನ್ನಿ ಅಟ್ಟಿ ಅಂತ ಫೋನ್ ಮಾಡಿದ್ರು ಯಾರು ಫೋನ್ ರಿಸೀವ್ ಮಾಡೋರಿಲ್ಲ. ಹಾಂ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ. ಒಬ್ಬ ರೈತನಿಗಾದ ಅನ್ಯಾಯ ನೋಡಿ ಇಲ್ಲಿ, ಇಲ್ಲಿ ನೋಡಿ ಇಲ್ಲಿ. ಹಾಂ, ಈ ಥರ ಆದರೆ ರೈತ ಎಲ್ಲಿ ಬದುಕಕ್ಕದ್ದು? ಹಾಂ, 5 ರೂಪಾಯಿ ಬಡ್ಡಿ, 6 ರೂಪಾಯಿ ಬಡ್ಡಿಲಿ ಸಾಲ ಮಾಡ್ಕೊಂಡು, ಹಾಂ, ಬೆಳೆ ಬೆಳೆದನ್ನೆಲ್ಲ ನಾನಾ ಈ ರೀತಿ ಲೂಟಿ ಮಾಡ್ಕೊಂಡು, ರೂಟಿ ಮಾಡ್ಕೊಂಡು ತಿನ್ಕೊಂಡು ಹೋದರೆ ರೈತ ಎಲ್ಲಿ ಬದುಕಕ್ಕಾಗತ್ತೆ? ಹಾಂ, ನೋಡಿ ಫ್ರೆಂಡ್ಸ್, ನೋಡಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ರೈತನ ಬಗ್ಗೆ, ರೈತನ ಜಮೀನಲ್ಲಿ ಏನೋ ಹಾಳೆ ಮಾಡ್ಕೋದ್ರೂ ಯಾರು ಬಂದು ಏನಂತ ಎತ್ತಲ ಅಂತ ನೋಡಲ್ಲ. ನೋಡಿ, ನೋಡಿ ಎಷ್ಟು ಮೇದಿದೆ ಬೀಟ್ರೋಟು. 1 ಎಕರೆ ಬೀಟ್ರೋಟ್ ಮೇದಿದೆ. ಹಾಂ, ಇವತ್ತು 25 ರೂಪಾಯಿ ಇದೆ 1 ಕೆಜಿ ಬೀಟ್ರೋಟು. ಹಾಂ, ರೈತ ಆತ್ಮಹತ್ಯೆ ಮಾಡ್ಕೊಳ್ಳೋದು ಇನ್ನೇನು ಮಾಡ್ದನು? ಹಾಂ, ರೈತನ ಬಗ್ಗೆ ಯಾರೋ ಸ್ಪಂದಿಸಲ್ಲ ಅಂತಂದರೆ ಏನಕ್ಕೆ? ಹಾಂ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಏನು ಎತ್ತಲ ಅಂತ ಯಾರೋ ಏನು ನೋಡ್ತಿಲ್ಲ. ಬೆಳಗ್ಗೆ 4 ಗಂಟೆಯಿಂದ ಫೋನ್ ಮಾಡ್ತಿರೋದು. ಹಾಂ, ಇಲ್ಲಿ ನೋಡಿ ತೆಂಗಿನ ಸಸಿಗಳು. ಹಾಂ, ಇಲ್ಲಿ ನೋಡಿ ಎಷ್ಟು ಅನಾಹುತ ಮಾಡಿದೆ. ಹಾಂ, ನೋಡಿ ಫ್ರೆಂಡ್ಸ್, ನೋಡಿ. ಹಾಂ, ಟೊಮಾಟೊ, ಬೀನ್ಸ್ ಎಲ್ಲ ಎಷ್ಟು ಕೇಡು ಮಾಡಿದೆ.